ಅಲ್ಲೇ ನಾವೆಲ್ಲ ಅಡುಗೆ ಮಾಡಿಕೊಂಡು ಸ್ಟೇ ಆಗಿ ನೈಟ್ ಉಳ್ಕೊಂಡು ಓಪನ್ ನೇಚರಲ್ಲಿ.
Sorry sir.
ಜೈ ಶ್ರೀರಾಮ್ ಅನ್ನಿ ಮೇಡಮ್.
ಜೈ ಶ್ರೀರಾಮ್.
ನಮಗೆ ಒಂದಿಷ್ಟು ಅಡ್ರಿನಲಿನ್ ರಶ್ ಬೇಕು, ಬನ್ನಿ. ಒಳ್ಳೆ ಖಾಲಿ ರೋಡ್ ಸಿಗ್ತೈತೆ. ಏನು ಬ್ರೋ? ಬಾಯ್ಸ್ ಆ್ಯಂಡ್ ಗರ್ಲ್ಸ್ ನಮಸ್ಕಾರ, welcome to ಇವತ್ತಿನ ಹೊಸ ವ್ಲಾಗ್. ಸೊ ಇವತ್ತು ಆ್ಯಕ್ಚುಲಿ ಅರ್ಲಿ ಮಾರ್ನಿಂಗ್ಗೆ ಹೊರಡಬೇಕಾಗಿತ್ತು, ಬಟ್ ಒಂದು ಸ್ವಲ್ಪ ಲೇಟ್ ಆಯಿತು, ಅದು ಇದು ಕೆಲಸ ಅಂತ ಹೇಳ್ಬಿಟ್ಟು ಸದ್ಯಕ್ಕೆಲ್ಲ ಕೆಲಸನೂ ಮುಗಿಸ್ಬಿಟ್ಟು ತಯಾರಾಗಿ ರೆಡಿಯಾಗಿದ್ದೀವಿ ಹೊರಡೋದಕ್ಕೆ. ಚೈನೆಲ್ಲ ಲೂಪ್ ಮಾಡಿ ಪರ್ಫೆಕ್ಟಾಗಿ ಆಶಿನ ರೆಡಿ ಮಾಡಿಸಿ ಇಟ್ಟಿದ್ದೀನಿ. ಇದ್ರ ಹಿಂದಿನ ವ್ಲಾಗಲ್ಲೆಲ್ಲ ನೋಡಿರ್ಬೋದು ನೀವು, ಒಂದು ಸ್ವಲ್ಪ ವೈಬ್ರೇಷನ್ಸ್ ಇತ್ತು ಅಂತೆಲ್ಲ ಹೇಳಿದ್ದೆ. ಸೊ ಆ ವೈಬ್ರೇಷನ್ಸ್ನೆಲ್ಲ ಅದನ್ನು ಸರಿಪಡಿಸಿದ್ದೀನಿ. ಹೊಸ ನಟ್ಗಳೇನೇನು ಉದ್ರೋಗಿತ್ತು ಆ ಗಾಡ್ದು ಎಲ್ಲ ಹೊಸದಾಕ್ಸಿದ್ದೀನಿ. ಆ್ಯಂಡ್ ಇಲ್ಲಿ ಕಾಣ್ತಿರ್ಬೋದು ಟೆಂಟ್ ಗುರು, ಟೆಂಟು. ಇವತ್ತು ಟೆಂಟ್ ಸ್ಟೇ ಮಾಡ್ತಿದ್ದೀವಿ. ಎಲ್ಲಿ ಸ್ಟೇ ಮಾಡ್ತಿದ್ದೀವಿ, ಏನು ಕತೆ, ಇವತ್ತಿನ ನಮ್ಮ ಪಯಣ ಎಲ್ಲಿಗೆ, ಪ್ರತಿಯೊಂದೂ ಅಂದ್ವಿ ಹೋಗ್ತಾ ಹೋಗ್ತಾ ಮಾತಾಡೋಣ. ಸುಮಾರು ದಿನ ಆದಮೇಲೆ ನಮ್ಮ ಆಶಿ ಜೊತೆ ಒಂದು ಲಾಂಗ್ ರೈಡ್. ಆಲ್ಮೋಸ್ಟು ನಾನು ಹೋಗ್ತಿರೋ ಜಾಗ ನೂರ ಇಪ್ಪತ್ತು ನೂರ ಮೂವತ್ತು ಕಿಲೋಮೀಟ್ರ್ ಹತ್ರ ಹತ್ರ ಇರ್ಬೋದು. ಎಕ್ಸಾಕ್ಟ್ ನಂಬರ್ಸ್ ಗೊತ್ತಿಲ್ಲ, ಬಟ್ ಆಲ್ಮೋಸ್ಟ್ ಅಷ್ಟೇ ಆಗುತ್ತೆ. ಒನ್ ಸೈಡು ಹೋಗೋದು ಬರೋದು ಬೇರೆ. ಹೊರಡೋಣ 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 ಅಂತ ಹೊರಟು ನಿಂತ್ಬಿಟ್ಟೆ, ನೋಡಿದ್ರೆ ಗಾಡಿ ಕೀನೆ ತೊಗೊಂಡಿಲ್ಲ, ಬಿಟ್ಬಿಟ್ಟು ಹೋಗ್ತಾ ಇದ್ದೀನಿ. ನಮ್ಮ ಟೆಂಟು ಜೊತೆಗೆ ಸ್ಲಿಪ್ಪರ್ಸ್ ಇಟ್ಕೊಂಡಿದ್ದೀನಿ, ಅಲ್ಲಿ ಓಡಾಡೋದಕ್ಕೆಲ್ಲ ಬೇಕಾಗುತ್ತೆ ಅಂತ. ಬಿಚ್ಕೊಂಬೇಡ್ಲಾ, ಬಿಚ್ಕೊಂಡ್ರೆ ಹೋಯ್ತು. ಹೋಪ್ಫುಲಿ ಬಿಚ್ಕೊಳ್ಳಲ್ಲ ಅನ್ಕೋತೀನಿ, ಬಿಡಿ ನೋಡ್ಕೊಳ್ಳೋಣ. Because ಇದೇ ಥರ ಒಂದು ಸರಿ ಕೊಯಂಬತ್ತೂರಿಂದ ಬರಬೇಕಾದ್ರೆ ಬಿಚ್ಕೊಂಡು ನಮ್ಮ ಬಂಜಿ, ಅದ್ರ ಜೊತೆಗೆ ಚಾಕ್ಲೇಟ್ಸು, ನನ್ನ ಸ್ಲಿಪ್ಪರು ಎಲ್ಲ ಹೋಗ್ಬಿಟ್ಟಿತ್ತು. ಸೊ ಆ ನೆನಪಾಯಿತು. ಜಾಸ್ತಿ ಟೈಮ್ ವೇಸ್ಟ್ ಮಾಡೋದು ಬೇಡ, ಹೊರಟ್ಬಿಡೋಣ. ರಾಮನಾಮ ಹಾಡಿರೋ ರಾಮ ಬರುವನು. ನೋಡುಗರು ಸಂಭ್ರಮ ಸಡಗರ ಎಲ್ಲೆಲ್ಲೋ. ಹೊಸ ವರ್ಷಕ್ಕೆ ನಮ್ಮ ಭಾರತೀಯರಿಗೆ ಇದಕ್ಕಿಂತ ಒಂದು ಒಳ್ಳೆ ಸುದ್ದಿ ಬೇರೆದಿಲ್ಲ ಅಂತ ನನಗನ್ಸುತ್ತೆ. ಅಯೋಧ್ಯೆಯ ಹಿಸ್ಟ್ರಿನ ಹಂಗೆ ನಾನು ನೋಡ್ತಾ ಇದ್ದೆ, ಏನಾಗಿತ್ತು, ಎಲ್ಲೆಲ್ಲಿ ಹೆಂಗಾಯ್ತು, ಯಾವಾಗ ಯಾವಾಗ ಅಂತ. ನಮ್ಮ ಮೋದಿಜಿಯವರು ಗುದ್ಲಿ ಪೂಜೆ ಮಾಡಿ ಕಲ್ನೆಟ್ಟು ರಾಮ ಮಂದಿರ ನಿರ್ಮಾಣಕ್ಕೆ ಒಂದು ಗ್ರೀನ್ ಸಿಗ್ನಲ್ ಕೊಟ್ಟಾಗ ಕೊನೆಯಲ್ಲಿ ಒಂದು ಸ್ಪೀಚ್ ಮಾಡ್ತಾರೆ. ಆ ಸ್ಪೀಚ್ನ ಕೇಳ್ತಾ ಇದ್ರೆ ಇವತ್ತು ಲಿಟ್ರಲಿ ಗೂಸ್ ಬಂಪ್ಸು, ಕೈಯಲ್ಲೆಲ್ಲ ಹಂಗೆ ಕೂದಲು ಎದ್ದು ನಿಲ್ಲುತ್ತವೆ, ಆ ಥರ ಇದೆ ಆ ಸ್ಪೀಚು. ನಾವು ಭಾರತೀಯರ ಖುಷಿ ಸಂತೋಷನ ನಾವು ಬರೀ ಮಾತಿನಲ್ಲಿ ವರ್ಣಿಸೋಕ್ಕಾಗಲ್ಲ ಅದನ್ನು. ಸೊ ಖುಷಿ ಅಪಾರವಾಗಿದೆ, ಗೌರವ ಅಪಾರವಾಗಿದೆ ನಮಗೆ. ಆ್ಯಂಡ್ ಕೊನೆಯದಾಗಿ ಒಂದೇ ಹೇಳಕ್ಕೆ ಇಷ್ಟಪಡೋದು, ಜೈ ಶ್ರೀರಾಮ್. ಪ್ಲ್ಯಾನ್ ಇದ್ದಿದ್ದು ಇವತ್ತು ಬೆಳಗ್ಗೆ ಹೊರಡೋಣ ಅಂದ್ಬಿಟ್ಟು, ಬಟ್ ಆಗಲಿಲ್ಲ ಹೊರಡೋದಕ್ಕೆ, ಲೇಟ್ ಆಯಿತು, ಸ್ವಲ್ಪ ಕೆಲ್ಸಗಳಿದ್ವು. ಸೊ ಪ್ಲ್ಯಾನ್ ಏನು ಅಂದರೆ ಇವತ್ತೋಗಿ ನಾಳೆ ಬರೋದು ಅಂತ. ಎಲ್ಲಿಗೆ ಹೋಗ್ತಿದ್ದೀನಿ ಅಂದರೆ mulbagal ಇಗೆ. ನಿಮಗೆಲ್ಲ ಗೊತ್ತಿರ್ಬೋದು, ಆಲ್ಮೋಸ್ಟ್ ಒಂದು ಎರಡು ವರ್ಷ ಮೂರು ವರ್ಷ ಆಗಿದೆಯೇನೋ, ಓಕೆನಾ.
ಒಂದು ಅಂದಾಜು ಹೇಳ್ತಿದ್ದೀನಿ, ಕರೆಕ್ಟಾಗಿ ನನಗೂ ಗೊತ್ತಿಲ್ಲ, ಮೇ ಬಿ ಎರಡು ವರ್ಷ ಆಗಿರುತ್ತೆ. ಸೊ ನಮ್ಮ ಹರ್ಷ ಬ್ರೋ ಅವರ ಫಾರ್ಮ್ ಹೌಸ್ಗೆ ಹೋಗಿ ಅಲ್ಲೆಲ್ಲ ಟೆಂಟ್ ಹಾಕ್ಕೊಂಡು ಸ್ಟೇ ಆಗಿದ್ವಿ. ಸೊ ಇವತ್ತು ಕೂಡ ಅದನ್ನೇ ಪುನರಾವರ್ತಿಸ್ತಾ ಇದ್ದೀವಿ. ಸೊ ಮತ್ತೆ ಹೋಗಿ ಅದೇ ಫಾರ್ಮ್ ಹೌಸಲ್ಲಿ, ಅಲ್ಲೇ I mean house ಇಲ್ಲ ಅಲ್ಲಿ, ಅದಕ್ಕೋಸ್ಕರನೇ ಟೆಂಟ್ಗಳು ತೊಗೊಂಡು ಹೋಗ್ತಾ ಇರೋದು. ಸೊ ಬರೀ ಫಾರ್ಮ್ ಇದೆ, ಅಲ್ಲೇ ನಾವೆಲ್ಲ ಅಡುಗೆ ಮಾಡಿಕೊಂಡು ಸ್ಟೇ ಆಗಿ ನೈಟ್ ಉಳ್ಕೊಂಡು ಓಪನ್ ನೇಚರಲ್ಲಿ ಬರೋಣ ಅಂತ ಪ್ಲ್ಯಾನ್ ಹಾಕ್ಕೊಂಡಿದ್ದೀವಿ. ಎಲ್ಲ ಆಲ್ಮೋಸ್ಟ್ ಯೂಟ್ಯೂಬರ್ಸೇ. ಸೊ ಆವಾಗ ನಾವೆಲ್ಲ ಮೀಟ್ ಆಗ್ತಾಯಿದ್ವಿ ಜಾಸ್ತಿ. ಇವಾಗ ಎಲ್ಲರೂ ಅವ್ರ ಕೆಲಸದಲ್ಲಿ ಬ್ಯುಸಿ ಆಗಿಬಿಟ್ಟಿದ್ದಾರೆ. ಸೊ ಹಾಗಾಗಿ ಮೀಟ್ ಮಾಡೋ ಅವಕಾಶ ಸಿಗಲ್ಲ. ಆಲ್ಮೋಸ್ಟ್ ಎಲ್ಲರೂ ಹೊರಟ್ಬಿಟ್ಟಿದ್ದಾರೆ ಆಗಲೇ. ಹೇಳಿದ್ನಲ್ಲ ನನಗೆ ಕೆಲಸ ಇದೆ ಅಂತ ಅನ್ಬ ಮೀನ್ ಕೆಲಸ ಇತ್ತು ಅಂತ. ಸೊ ಅದಕ್ಕೆ ನಂದು ಒಂಚೂರು ಲೇಟ್ ಆಯಿತು. ಸೊ ಯೋಚನೆ ಮಾಡಬೇಡಿ, ನೀವೆಲ್ಲ ಹೊರಟ್ಬಿಡಿ, ನಾನು ಬರ್ತೀನಿ ಗಾಡಿನಲ್ಲಿ ಅಂತ ಅವ್ರಿಗೆ ಹೇಳಿ ನಾನು ಈಗ ಹೊರಡ್ತಾ ಇದ್ದೀನಿ. ಸೊ ಇಲ್ಲಿಂದ ನೂರ ಮೂರು ಕಿಲೋಮೀಟರ್ ಇದೆ ನಾವು ಹೋಗಬೇಕಾಗಿರೋ ಡೆಸ್ಟಿನೇಷನ್ನು. ಅಲ್ಲ, ಇದಾದಮೇಲೆ ಇನ್ನೂ ಎಕ್ಸ್ಟೆಂಡೆಡ್ ಡೆಸ್ಟಿನೇಷನ್ ಇದೆ. ಬರೀ ಇವಾಗ ಮ್ಯಾಪ್ಸ್ ಹಾಕೊಂಡಿರೋದು ಒಂಚೂರು ಹಿಂದಕ್ಕೇ ಹಾಕ್ಕೊಂಡಿದ್ದೀನಿ ನಾನು. ಅಲ್ಲಿಂದ ಡಿವಿಯೇಷನ್ ತೊಗೊಂಡು ಇನ್ನೊಂಚೂರು ಮುಂದೆ ಹೋಗ್ಬೇಕಾಗುತ್ತೆ. ಅದೇನು ಎತ್ತ ಅಂತ ಹೇಳ್ಬಿಟ್ಟು ಅಲ್ಲಿ ಹೋದ್ಮೇಲೆ ನೋಡೋಣ. ಇದು ಯಾವ್ದು ಗುರು ಇದು, ಬಾಬಾ ದೇವ್ರೇ. ಇವತ್ತು ಬಿಸಿಲು ಯಾವ ಲೆವೆಲ್ಗೆ ಹೊಡಿತಾ ಇದೆ ಅಂದರೆ ಆ ಲೆವೆಲ್ಗೆ ಹೊಡಿತಾ ಇದೆ, ಯಾವ ಖುಷಿಗೆ ಅಂತ ಗೊತ್ತಿಲ್ಲ. ನೋಡಿದ್ರೆ ಇವತ್ತೇ ನಾವು camping ಮಾಡೋಣ ಅಂತ ಹೋಗ್ತಾ ಇದ್ದೀವಿ. ಅದರಲ್ಲೂ kolar ಕಡೆ ಹೋಗ್ತಾ ಇದ್ದೀವಿ ಅಂದರೆ ಅದೊಂಚೂರು ಟೆಂಪ್ರೇಚರ್ ಜಾಸ್ತಿ ಇರುತ್ತೆ kolar mulbagal compare to Bengaluru. So ಅಲ್ಲಿ ಯಾವ ಥರ ಆಗ್ಬೋದು ನಮ್ಮ ಪರಿಸ್ಥಿತಿ ಅಂತ ಯೋಚನೆ ಮಾಡ್ತಾ ಇದ್ದೀನಿ ನಾನು. ಆದರೂ ಏನೇ ಹೇಳಿ, ಸಡನ್ನಾಗಿ ಈ ಮಧ್ಯಾಹ್ನದ ಟೈಮಲ್ಲಿ ನೂರು ನೂರಿಪ್ಪತ್ತು ಕಿಲೋಮೀಟರ್ ಹೊಡಿಬೇಕು ಅಂತ ಹೇಳಿದ್ರೆ ವಸಿ ಬ್ಯಾಸರ ಆಗುತ್ತೆ. ಅದು ಬೆಳಗ್ಗೆಯಿಂದ ಸ್ಟಾರ್ಟ್ ಮಾಡಿ ರೈಡ್ನ ಕಂಟಿನ್ಯೂ ಮಾಡ್ಕೊಂಡು ಹೋಗಿದ್ರೆ ಬೇರೆ, ಸ್ಟಾರ್ಟ್ ಮಾಡ್ತಿರೋದೇ ಈ ಬಿಸಿಲಲ್ಲಿ ಅಂದಾಗ ಸ್ವಲ್ಪ ಬೇಕಿತ್ತ ಬೇಕಿತ್ತ ಬೇಗ ಎದ್ದು ಹೋಗಿದ್ರೆ ಚೆನ್ನಾಗಿರ್ತಿತ್ತು. ಯಾರು ಗುರು ಹಿಂಗೆಲ್ಲ ಓಡಿಸ್ತಾರೆ? ಆ ಕಾರಿಗೆ ಟಚ್ ಆಗ್ಬಿಡೋದು. ಈ ಕಾರು ಗೌರ್ಮೆಂಟ್ ಆಫ್ ಕರ್ನಾಟಕ ಅಂತ ಬೇರೆ ಹಾಕೊಂಡವ್ರೆ ಕ್ವಾಲಿಸ್ಗೆ. ಏನು ಕತೆನೋ. ಓ ತಾತ ಓಡಿಸ್ತಾರೆ. ಏ ತಾತ ಇಟ್ಬಿಟ್ಟಿರೋ ತಾತ, ಓ ಮೈ ಗಾಡ್ ತಾತನ್. ಏ ಯಾವ್ದು ಗುರು ಆ ತಾತ ಹಂಗೆ ಓಡಿಸ್ತವ್ರೆ? ಯಪ್ಪ ಯಾವುದೋ ಡೇಂಜರ್ ತಾತ ಗುರು. ಎಕ್ಸ್ಪೀರಿಯನ್ಸ್ ಅಷ್ಟಿದೆಯಾ ಓಡಿಸಿ, ಇಲ್ಲ ಅಂದರೆ ಫ್ಲೂಕಲ್ಲಿ ಇಳಿಸ್ತಾವ್ರ ಗೊತ್ತಾಗ್ತಾ ಇಲ್ಲ ನನಗೆ. ಆ ಥರ ಆಲ್ಮೋಸ್ಟ್ ಟಚ್ ಆಗೋ ಲೆವೆಲ್ಗೆ. ಯಪ್ಪ ಹೆಂಗಾರಾಗಲಿ, ಒಂದು ನಾನು ಹೋಯ್ತೀನಿ, ಇಲ್ಲ ಇವ್ರಿಗೆ ಹೋಗಕ್ಕೆ ಬಿಡ್ತೀನಿ, ಸವಾಸನೆ ಬೇಡ ನನಗೆ.
ಹೊಟ್ಟೆ ಬೇರೆ ಹಸುವಾಗ್ತಾಯಿದೆ, ಮಧ್ಯಾಹ್ನ ಆಗಿದೆ. ಸೊ ನೋಡೋಣ, ಟೈಮ್ ಎಲ್ಲಾರು ಸಿಕ್ಕರೆ ಒಂದು ಸ್ಟಾಪ್ ಹಾಕ್ಬಿಟ್ಟು, ಆಬ್ವಿಯಸ್ಲಿ ಹೊಟ್ಟೆ ಹಸು ತಡ್ಕೊಳಕ್ಕಾಗಲ್ಲ, ಒಂದು ಸ್ಟಾಪ್ ಹಾಕ್ಬಿಟ್ಟು ಹೊಟ್ಟೆಗೆ ಏನಾದ್ರು ಹಾಕೊಬೇಕು. bengaluru ಸಿಟಿನ ದಾಟಿ ಈ ಹೈವೇ ಹಿಡಿಯೋ ಅಷ್ಟೊತ್ತಿಗೆ ಅರ್ಧ ಡಿಸ್ಟೆನ್ಸ್ ಕವರ್ ಮಾಡ್ದಂಗೆ ಆಯಿತು ಗುರು ನನಗೆ. ನಾನಿರೋದು ಆ ಪಾರ್ಟ್ ಆಫ್ bengaluru, ಬರಬೇಕಾಗಿರೋದು ಈ ಪಾರ್ಟ್ ಆಫ್ bengaluru, ಇದರಿಂದ ಎಕ್ಸಿಟ್ ಆಗಬೇಕು. ಈಗ ಗೊತ್ತಾಯ್ತಾ ನಿಮಗೆ ಯಾಕೆ ನಾನು ಮಾತೆತ್ತಿರ ಮೈಸೂರು ಹೈವೇ ಹಿಡಿತೀನಿ ಅಂತ? Because ಅದು ನಮಗೆ ನಿಯರೆಸ್ಟ್ ಎಕ್ಸಿಟ್ ಆ್ಯಂಡ್ ಎಂಟ್ರಿ ನಮ್ಮ ಮನೆಯಿಂದ. ಸೊ ಹಾಗಾಗಿ ಈ ಟ್ರಾಫಿಕ್ಕು ಗೀಫಿಕ್ ಎಲ್ಲ ಏನೂ ಇರಲ್ಲ, ಆರಾಮಾಗಿ ಹಿಡಿಬೋದು ಹೈವೇನ. ಬಟ್ ಏನು ಮಾಡೋಣ, ಬಡ್ಡಿ ಮಗೊಂದು ಹೈವೇನಲ್ಲಿ ನಮ್ಮ ಟೂ ವೀಲರ್ ತೊಗೊಂಡು ಹೋಗೋಕ್ಕಾಗಲ್ಲ. ನಡೆಯೋ ಆಯಿತು, ಥೂ ಯಾರು ಇಲ್ಲ ಅಲ್ಲಿ ಒಳ್ಳೆ. ಓಕೆ, ಯಾವುದೋ ಫೋನ್ ಬರ್ತಾಯಿದೆ, ತಡೀರಿ ಸೈಡ್ಗೆ ಹಾಕೋಣ.
ಹಲೋ,
ಹಲೋ,
ನಮಸ್ತೆ ಸರ್.
ನಮಸ್ಕಾರ ಮೇಡಮ್, ಹೇಳಿ ಮೇಡಮ್.
bengaluru ಇಂದ ಸರ್ ಕಾಲ್ ಮಾಡ್ತಿರೋದು.
ಜೈ ಶ್ರೀರಾಮ್ ಮೇಡಮ್.
Sorry sir.
ಜೈ ಶ್ರೀರಾಮ್ ಅನ್ನಿ madam.
Jai Shriram.
Thank you madam. ಆ ಕಾರ್ಡ್ ಬೇಕಾ, ಈ ಕಾರ್ಡ್ ಬೇಕಾ, ಅದು ಬೇಕಾ, ಇದು ಬೇಕಾ ಅಂತ ಕೇಳ್ತಾರಪ್ಪ. ಏನು ಮಾಡೋಣ ಹೇಳಿ? ಹಾಂ, ನಾನು ಅದಕ್ಕೆ ಈ ಸೈಡಿಗೆ ಹಾಕ್ಬಿಟ್ಟು ನಿಲ್ಲಿಸ್ಕೊಂಡು ಬೇರೆ ಮಾತಾಡಬೇಕು. ಕಾಣದ ಕಡಲಿಗೆ ಹಂಬಲಿಸಿದೆ ಮನ, ಎಲ್ಲೋದ್ರೂ ಈ ಜಾಮ್ ಬಿಡ್ತಾ ಇಲ್ವಲ್ಲ ಗುರು. ಆ ಸೈಡ್ ಹೋಗ್ತಿರೋರಿಗೆ ಒಳ್ಳೆ ಹೈವೇ ಇದೆ, ನಮಗೆ ಇಲ್ಲ. ಶಾರ್ಕ್ ಟ್ಯಾಂಕ್ ಬೇರೆ ಬರ್ತಾ ಇದೆಯಾ, ಹೊಸ ಹೊಸ ಮುಖಗಳು ಯಾವುದಾದೋ ಬಂದ್ಬಿಟ್ಟಿದೆ. ಸೊ ಹೊಸ ಹೊಸ ಶಾರ್ಕ್ಗಳು ಬಂದವ್ರೆ ಅನಿಸುತ್ತೆ. ಎಷ್ಟು ಜನ ನೋಡ್ತಾ ಇದ್ರಿ ಶಾರ್ಕ್ ಟ್ಯಾಂಕ್ನ? ಕಮೆಂಟ್ ಮಾಡಿ. ಹೊಸಕೋಟೆ ಟೋಲ್ನ ದಾಟ್ತಾ ಇದ್ದೀನಿ. ಹೊಸಕೋಟೆಗೆ ಬ್ರೇಕ್ಫಾಸ್ಟ್ ರೈಡ್ ಮಾಡಿ ಬ್ರೋ, ಬಿರಿಯಾನಿ ವ್ಲಾಗ್ ಮಾಡಿ ಬ್ರೋ ಅಂತೆಲ್ಲ ಕೇಳ್ತಿರ್ತೀರಲ್ಲ, ನೋಡ್ರಿ. ನಾನೇನಾದ್ರು ಇಲ್ಲಿಗೆ ಬರಬೇಕು ಅಂದರೆ ಇಷ್ಟು ದೂರ ಬರಬೇಕು, ಯಪ್ಪ ಸೈಕ್ ಆಗಿಬಿಡುತ್ತೆ. ನಲ್ವತ್ತು ನಲ್ವತ್ತೈದು ಕಿಲೋಮೀಟ್ರ್ ಆಗುತ್ತೆ ನಮ್ಮ ಮನೆಯಿಂದ ಇಲ್ಲಿಗೆ ಬರೋದಕ್ಕೆ. ನಾನು ತಿಂದು ಬಿರಿಯಾನಿನ ಮಲ್ಗೋ ಮೂಡಲ್ಲಿರ್ತೀವಿ ಹೊಟ್ಟೆ ತುಂಬ ತಿಂದಮೇಲೆ, ಮತ್ತೆ ನಲ್ವತ್ತೈದು ಕಿಲೋಮೀಟ್ರ್ ಅಲ್ಲಿ ಹೋದರೆ ಆಯಿತಾ ಕೆಲಸ? ಹಬ್ಬ ಈಗ ನೋಡಪ್ಪ, ಎಪ್ಪತ್ತೆರಡು ಕಿಲೋಮೀಟ್ರ್ ಇದೆ ಇನ್ನೂ ಬಾಕಿ, ಆಲ್ಮೋಸ್ಟ್ ಹಿಂದೆ ಮುಂದೆ ನಮ್ಮ ಡೆಸ್ಟಿನೇಷನ್ಗೆ. ಸೊ let's go. ಇದರಿಂದ ಮುಂದಕ್ಕೆ ಹೈವೇ. ಬಟ್ ಎಲ್ಲಿ ಸ್ಟಾಪ್ ಹಾಕೋದು ಅಂತ ಯೋಚನೆ ಮಾಡ್ತಾಯಿದ್ದೀನಿ. ಹೊಟ್ಟೆ ಬೇರೆ ಹಸ್ವಾಗ್ತಾಯಿದೆ ನನಗೆ. ಅಟ್ಲೀಸ್ಟ್ ನೀರು ಕುಡಿಯೋಕ್ಕಾದ್ರೂ ಸ್ಟಾಪ್ ಹಾಕ್ಲೇಬೇಕು. ಈ ಸರಿ ಟೀಗೆ ಸ್ಟಾಪ್ ಹಾಕ್ತೀನೋ ಬಿಡ್ತೀನೋ, ಟೀ ಕುಡಿಬೇಕನ್ನೋ ಮೂಡೇ ಇಲ್ಲ ಈ ಬಿಸಿಲಿಗೆ. ನೀರು ಬೇಕು, ಮನೆಯಿಂದ ತರೋದು ಮರ್ತ್ಬಿಟ್ಟೆ ನಾನು. ಒಂಚೂರು ಮುಂದೆ ಬಂದುಬಿಟ್ಟು ಇಲ್ಲೇ ರೋಡ್ ಸೈಡಲ್ಲಿ ಸ್ಟಾಪ್ ಮಾಡಿದ್ದೀನಿ. ಆರಾಮಾಗಿ ಟೆಂಟ್ ಗಿಂಟೆಲ್ಲ ಹಾಕ್ಬಿಟ್ಟು ನೆರಳು ಮಾಡಿ ಇಟ್ಟಿದ್ದಾರೆ. ಸೊ ರೈಸ್ ತೊಗೊಂಡಿದ್ದೀನಿ ಪಟ್ ಅಂತ ಹೇಳ್ಬಿಟ್ಟು ಇದನ್ನು ತಿಂದ್ಬಿಟ್ಟು ಅದಾದ್ಮೇಲೆ ಹೊರಡೋಣ. ಎಲ್ಲದಕ್ಕಿಂತ ಇಂಪಾರ್ಟೆಂಟ್ ನೀರು ಬೇಕಿತ್ತು ನನಗೆ, ಸೊ ಅದಕ್ಕೋಸ್ಕರ ಸ್ಟಾಪ್ ಮಾಡಿದೆ. ಫುಲ್ ಸುಸ್ತಾಗ್ಬಿಟ್ಟಿದೆ.
ಊಟ ಎಲ್ಲ ಮುಗೀತು ಗೈಸ್, ಇವಾಗ ಹೊರಡು ಮಾ ಬನ್ನಿ. ಸೊ ಅಲ್ಲೇ ಗ್ಯಾಪಲ್ಲಿ ನಮ್ಮ ಸಬ್ಸ್ಕ್ರೈಬರ್ಸ್ ಸಿಕ್ಕಿದ್ರು. ಸೊ ಅವ್ರ ಜೊತೆ ಎಲ್ಲ ಮಾತಾಡಿ ಒಂದು ಸ್ವಲ್ಪ ಹೊತ್ತು ಟೈಮ್ ಸ್ಪೆಂಡ್ ಮಾಡಿ, ಆ್ಯಕ್ಚುಲಿ ಒಂದು ಸ್ವಲ್ಪ ಜಾಸ್ತಿ ಹೊತ್ತು ಆಗ್ಬಿಡ್ತು ಅಲ್ಲಿ, ಇಪ್ಪತ್ತು ನಿಮಿಷದಿಂದ ಅರ್ಧ ಗಂಟೆ ಅಲ್ಲೇ ಕಳೆದ್ಬಿಡ್ತು. ಚೆನ್ನಾಗಿ ನೀರು ಕುಡಿದ್ಬಿಟ್ಟೆ. ಇವಾಗ ಒಂದು ಲೆವೆಲಿಗೆ ತಂಪಾಗಿ ಫೀಲ್ ಆಗ್ತಿದೆ, ಒಂಥರ ಸ್ಯಾಟಿಸ್ಫ್ಯಾಕ್ಷನ್ನು. ಇವಾಗ ಯೋಚನೆ ಮಾಡ್ತಾಯಿದ್ದೀನಿ ಆಗಲೇ ಎಷ್ಟು ಡಿಹೈಡ್ರೇಟ್ ಆಗಿರ್ಬೋದಲ್ವಾ ಅಂತ. ನಾನು ತುಂಬ ನೆಗ್ಲೆಕ್ಟ್ ಮಾಡ್ತಾಯಿದ್ದೀನಿ ನೀರು ಕುಡಿಯೋ ವಿಚಾರದಲ್ಲಿ. ಏನು ಡಿಫ್ರೆನ್ಸೇ ಇಲ್ಲ, ಒಂದೇ ನಾರ್ಮಲಾಗಿ ಹೋಗ್ತಾಯಿದೆ ರೈಡು. ಯಾವುದೋ ಫೋನ್ ಬರ್ತೈತಲ್ಲ ಗುರು, ಯಾವ್ದು ಗುರು ಇದು, ನಾನು ವ್ಲಾಗ್ ಮಾಡ್ಬೇಕಾದ್ರೆ ಫೋನ್ ಬರ್ತವೆ. ಈಗಲೂ ಅಕಸ್ಮಾತ್ ಏನಾದರೂ ಹಾಂ ಅಕಸ್ಮಾತ್ ಏನಾದರೂ ಹಂಗೆ ಇಮ್ಯಾಜಿನ್ ಮಾಡ್ಕೊಳ್ಳಿ, ಆ ಕಾರ್ಡ್ ತೊಗೊಳ್ಳಿ ಈ ಕಾರ್ಡ್ ತೊಗೊಳ್ಳಿ ಅಂತ ಏನಾದ್ರು ಫೋನ್ ಮಾಡಿರ್ಬೇಕಲ್ಲ, ಮಜಾ ಇಲ್ಲ. ನಮ್ಮ ಬಾಯ್ಸು ಬ್ರೋ ಹೇಳಿ ಇವಾಗ kolar.
kolar ಬಂದ್ಬಿಟ್ರಾ?
ಹಾಂ
ಹೊಡ್ಕೊಂಬನ್ನಿ, ನಾವು mulbagal ಇದೀವಿ.
ಲೊಕೇಶನ್ ನನಗೆ ಗೊತ್ತಿಲ್ಲ, ಅದಕ್ಕೋಸ್ಕರ ಲೊಕೇಶನ್ ಕಳ್ಸೋಣ. ಅಣ್ಣ ನೋಡ್ಕೊಂಬರೋಣ. ಇಲ್ಲಿ ಅಣ್ಣ ಎಲ್ಲೋ ಕಣ್ಣಾಡ್ಸ್ಕೊಂಬತ್ತವ್ರೆ. ಸೊ ನನಗೆ ಲೊಕೇಶನ್ ಗೊತ್ತಿಲ್ಲ, ಅದಕ್ಕೆ ಎಲ್ಲಿದ್ದೀರಾ ಏನು ಕತೆ ಅಂತ ಕೇಳೋಕ್ಕೆ ಫೋನ್ ಮಾಡಿದ್ರು. ಆಲ್ರೆಡಿ ಅವರೆಲ್ಲ ಹೋಗ್ಬಿಟ್ಟಿದ್ದಾರೆ ಅಲ್ಲಿಗೆ. ಗೈಸ್ ಏನು ಗೊತ್ತಾ, ನಮಗೆ ಒಂದಿಷ್ಟು ಅಡ್ರಿನಲಿನ್ ರಶ್ ಬೇಕು. ಬನ್ನಿ, ಒಳ್ಳೆ ಖಾಲಿ ರೋಡ್ ಸಿಗ್ತೈತೆ, let's go. ಓ ಸಾಕು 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 ಸಾಕು. ಯೂಶಲ್ ಆಗಿ ಸೆವೆಂಟೀಸ್ ಏಯ್ಟೀಸೇ ನಾನು ಓಡಿಸೋದು, ಓಕೆನಾ. ಬಟ್ ಕೆಲವೊಂದು ಸರಿ ಒಂದು ಚಿಕ್ಕ ಸ್ಟ್ರೆಚ್ಚಿಗೆ ಬೇಕು ಅಂತ ಅನಿಸುತ್ತೆ. ಸೊ ಅಂಥ ಟೈಮಲ್ಲಿ ಹಿಂಗೆ ಹೊಡೆದ್ಬಿಟ್ಟು ಸುಮ್ಮನೆ ಆಗ್ಬಿಡೋದಷ್ಟೇ. ಅದಾದಮೇಲೆ ನಮ್ಮ ರೆಗ್ಯುಲರ್ ನಾರ್ಮಲ್ ಸ್ಪೀಡಪ್ಪ ಏಯ್ಟೀಸೇ. ಕಾರಲ್ಲಾದರೂ ಹೋಗ್ತಿರ್ಲಿ, ಗಾಡೀಲಾದರೂ ಹೋಗ್ತಿರ್ಲಿ, ಅದೇನೋ ಗೊತ್ತಿಲ್ಲ ನನಗೆ ಆ ಸ್ಪೀಡನ್ನ ಕ್ರಾಸ್ ಮಾಡಿದ್ರೆ ಒಂದು ಸ್ವಲ್ಪ ಅನ್ಕಂಫರ್ಟೇಬಲ್ ಆಗುತ್ತೆ. ಜವಾಬ್ದಾರಿಗಳು ಮೈ ಮೇಲೆ ಬಂದಂಗೆ, ಹೆಗಲ ಮೇಲೆ ಬಂದಂಗೆ, ಮೈ ಮೇಲೆಲ್ಲ ಹೆಗಲ ಮೇಲೆ ಹೆಗಲ ಮೇಲೆ ಬಂದಂಗೆ ಬಂದಂಗೆ ಸ್ಪೀಡ್ ಆಟೋಮೆಟಿಕ್ಕಾಗಿ ಕಡಿಮೆ ಆಗುತ್ತೆ ಗುರು. ಅದೇ ಆಗ್ಲಿಂದ ಹೆಂಗೆ ಕೂಗಾಡ್ತಾ ಇದ್ದೀನಿ ಅಂದರೆ, ಪಕ್ಕದಲ್ಲಿರೋರು ಬಿಟ್ಬಿಡಿ, ನನ್ನ ಗಾಡಿನಲ್ಲಿ ಅಕಸ್ಮಾತ್ ಹಿಂದ್ಗಡೆ ಯಾರಾದರೂ ಇದ್ದಿದ್ದಿದ್ರೆ ನನ್ನನ್ನು ಬೈದ್ಬಿಟ್ಟಿರೋರು, ಹೊಡೆದ್ಬಿಟ್ಟಿರೋರು, ಯಾವನೋ ನೀನು ಹಿಂಗೆ ಕೂಗಾಡ್ತಾ ಇದೀಯಾ ಅಂತ. ಆ ಲೆವೆಲ್ಲಿಗೆ ಕಿರ್ಚಾಡ್ಕೊಂಡು ಹಾಡು ಹೇಳ್ಕೊಂಡು ಬರ್ತಾ ಇದ್ದೀನಿ ನಿದ್ದೆನ ದೂರ ಮಾಡೋದಕ್ಕೆ. ಸಿಕ್ಕಾಪಟ್ಟೆ ಎಳೀತೈತೆ, ಬಟ್ ಇವಾಗ ನಾರ್ಮಲ್ ಆಗಿದ್ದೀನಿ ಬಿಡಿ, ಬಟ್ ಅವಾಗಲೇ ಎಳೀತಾ ಇತ್ತು. ಇನ್ನೊಂದು ಇಪ್ಪತ್ತು ಕಿಲೋಮೀಟ್ರ್ನೋ ಇದೆ ಅಷ್ಟೇ. mulbagal mulbagal mulbagal. ಒಂದು ಟೈಮಲ್ಲಿ ನಾನು ಸ್ಕೂಲಲ್ಲಿ ಇದ್ದಾಗ ನಮಗೆಲ್ಲ ಪೊಯಮ್ಗಳಿರೋದಲ್ಲ ಕನ್ನಡದಲ್ಲಿ, ಪೊಯಮ್ ಬರ್ದಿರೋರು ಅಂತ ಹೇಳ್ಬಿಟ್ಟು ಕೆಲವು ಕವಿಗಳ ಹೆಸರು, ಕವಿಗಳ ಪರಿಚಯ ಇರೋದು, ಎಲ್ಲಿನವರು, ಅಕಸ್ಮಾತ್ ಅವ್ರಿಗೆ ಪ್ರಶಸ್ತಿ ಬಂದಿದ್ರೆ ಏನೇನು ಪ್ರಶಸ್ತಿ ಬಂದಿದೆ, ಎಷ್ಟು ಬಂದಿದೆ ಅಂತ ಎಲ್ಲ. ಸೊ ಅಂಥ ಟೈಮಲ್ಲಿ ಒಬ್ರು ಕವಿ ಇದ್ದರು. ಆ ಕವಿ ಹೆಸರು ನನಗೆ ಮ ನೆನಪಾಗ್ತಿಲ್ಲ, ಮರ್ತೋಗ್ಬಿಟ್ಟಿದ್ದೀನಿ. ಒಂದು ಪೊಯಮ್ಗೆ ಅವರು ಮುಳಬಾಗ್ಲವರು ಅಂತ ಇತ್ತು. ಆ mulbagal ಅನ್ನೋ ಪದ ನನಗೆ ಬರ್ತಾನೇ ಇರಲಿಲ್ಲ ಸ್ಕೂಲಲ್ಲಿದ್ದಾಗ. ಇವತ್ತು ನೋಡ್ರಿ mulbagal ಅನ್ನೋದು ಎಷ್ಟು ಅವನು ಬಾಯ್ಪಾಠ ಆಗ್ಬಿಟ್ಟಿದ್ದಾರೆ, ಅಷ್ಟು ಬಾಯ್ಪಾಠ ಆಗ್ಬಿಟ್ಟಿದೆ. ಮಾತೆತ್ತಿದ್ರೆ ಇಲ್ಲಿ ಅವಾಗವಾಗ ಬರ್ತಾ ಇರ್ತೀನಿ ನೋಡಿ. ಅವತ್ತಿನ ದಿನ ಒಂದು ಹೆಸರೇ ಬರ್ತಾ ಇರಲಿಲ್ಲ ಊರಿಂದು, ಈಗ <laughs> ಬಾಯ್ಪಾಠ ಆ್ಯಂಡ್ ಅಲ್ಲಿ ಓಡಾಡೋ ಥರ ಆಗ್ಬಿಟ್ಟಿದೆ. ಬರೀ ಇದೊಂದಂತ ಅಲ್ಲ, ಸುಮಾರು ಹಿಸ್ಟ್ರಿನಲ್ಲಿ ನಾವು ಓದ್ತಿದ್ದಿದ್ದು ಕೆಲವು ಹೆಸರುಗಳೇನಿತ್ತು, ಊರಿನ ಹೆಸರಾಗಿರ್ಬೋದು, ಯಾವುದೇ ಆಗಿರ್ಬೋದು, ಅದನ್ನೆಲ್ಲ ಈ ಲಾಸ್ಟ್ ಇಯರ್ ಲಡಾಖಲ್ಲಿ ಆ ಬೋರ್ಡ್ಗಳು ನೋಡಿದಾಗೆಲ್ಲ ಒಂಥರ ಖುಷಿ ಆಗೋದು. ಅಯ್ಯೋ, ಒಂದು ಟೈಮಲ್ಲಿ ಪುಸ್ತಕದಲ್ಲಿ ಮಾತ್ರ ಓದ್ತಾ ಇದ್ದೆ, ಇವತ್ತು ಲಿಟ್ರಲಿ ಲೈವಾಗಿ ನಾನು ಇಲ್ಲಿ ಬಂದು ಈ ಜಾಗದ ಮೇಲಿಂದ ಹೋಗ್ತಾ ಇದ್ದೀನಿ ಗಾಡಿ ಓಡಿಸ್ಕೊಂಡು ಅನ್ನೋದು ಏನೋ ಒಂಥರ ಖುಷಿ, ಸಂಭ್ರಮ. ಆಗ ಎಕ್ಸಿಟ್ ಟೋಲ್ಗೆ ಬಂದಿದ್ದೀನಿ, ತಡಿಯಕೋ ತಡಿಯಕೋ. So let's go to Mulbagal. ಹತ್ತು ಕಿಲೋಮೀಟರ್ ಬಾಕಿ. ಬಂದು ರೀಚ್ ಆಗಿದ್ದೀನಿ ಮುಳಬಾಗ್ಲನ್ನ. ಆ್ಯಕ್ಚುಲಿ ಈ ಬ್ರಿಡ್ಜ್ ಏನಿದೆ ನಾನು ಹತ್ತಿದ್ದೀನಿ ಫ್ಲೈಓವರು, ಈ ಫ್ಲೈಓವರಿಂದ ಇಲ್ಲಿ ರೈಟ್ ಸೈಡ್ಗೆ ಹೋಗ್ಬೇಕು. ನಮ್ಮ ಇವತ್ತಿನ ದಿನದ ಸ್ಟೇ ಅಥವಾ ನಮ್ಮ ಫಾರ್ಮ್ ಹೌಸು, ಅಲ್ಲ ನಮ್ಮದಲ್ಲ, ನಮ್ಮ ಹರ್ಷ ಬ್ರೋ ಫಾರ್ಮ್ ಹೌಸು. ಆಮೇಲೆ kgk ಎಷ್ಟಪ್ಪ ಇಟ್ಟಿದ್ಯಾ ಫಾರ್ಮ್ ಹೌಸು ಅಂದ್ಬೇಡಿ. ಸ್ವಲ್ಪ ಮುಂದೆ ಹೇಳಿದ್ನಲ್ಲ, ಚೂರು ಕೆಲಸ ಇದೆ ಅಂತ ಬಂದಿದ್ದಾರಂತೆ, ಅದಕ್ಕೆ ಬಂದ್ಬಿಡಿ ಅಲ್ಲಿಗೆನೆ ಅಂದರು. ಸೊ ಅದಕ್ಕೋಸ್ಕರ ಇವಾಗ ನಾನು ಹೋಗ್ತಾ ಇದ್ದೀನಿ. ಇಲ್ಲಿಂದ ಏನು ಒಂದು ಕಿಲೋಮೀಟ್ರ್ ಅಷ್ಟೇ. ಇಲ್ಲೆಲ್ಲ ರೈಟ್ ಸೈಡಲ್ಲಿ ಏನೋ ಮಾಡ್ತಾವ್ರೆ, ಏನು ಮಾಡ್ತಾವ್ರೆ ಅಂತ ಗೊತ್ತಿಲ್ಲ. ಅಲ್ಲಿ ಹೋಗಿನೇ ಗೊತ್ತಾಗೋದು, ನೋಡ್ದಾಗ್ಲೇ ಗೊತ್ತಾಗೋದು ಏನು ಕತೆ ಅಂತ.
ನಮಸ್ಕಾರ.
ಏನು ಬ್ರೋ, ನೀವು ವ್ಲಾಗ್ ಮಾಡೋಕ್ಕೆ ಸ್ಟಾರ್ಟ್ ಮಾಡಿಬಿಟ್ಟಿದ್ದೀರಾ?
ಏನು ಎಷ್ಟು ವರ್ಷ ಏನೋ ಒಂದು ಮಾಡ್ಬೇಕಲ್ಲ, ತುಂಬ ವರ್ಷ ಆಗಿತ್ತಲ್ಲ,
ಅದಕ್ಕೆ ವ್ಲಾಗ್ ಮಾಡ್ತಾ ಇದ್ದೀರಾ? ಏನು ಸಮಾಚಾರ?
ಹೇಳ್ಬೇಕು.
ಹ್ಞೂ ಆರಾಮು. ಏನು ಸಂಜಿತ್ ಫೋನ್ ಹಾಕ್ತಾ ಇದ್ದಾರೆ, ಅವ್ರು ಹೋದ್ರಂತೆ. ಬೀಪು ಬೀಪು.
ಈಗ ಹೋಗುವ ಸಮಯ.
ಬಾಯ್ಸ್ ಎಲ್ಲ ಸಿಕ್ಕಿದ್ದಾರೆ. Let us go. ಸುಮಾರು ದಿನ ಆಗೋಗಿದೆಯಲ್ಲ ನಾನು ಗಾಡಿ ರೈಡ್ ಮಾಡಿ, ಅಂದರೆ ಲಾಗು ಅಪ್ಪ ದೇವ್ರೆ, ಇವತ್ತು ಬರೀ ಇಷ್ಟಕ್ಕೇ ಬ್ಯಾಕೆಲ್ಲ ಪೇಯ್ನ್ ಬಂದುಬಿಟ್ಟಿದೆ. ಸಿಕ್ಕಾಬಟ್ಟೆ ಅಂದರೆ ಸಿಕ್ಕಾಬಟ್ಟೆ ಪೇಯ್ನ್ ಬಂದುಬಿಟ್ಟಿದೆ ಬ್ಯಾಕು. ಅಬ್ಬಾ ದೇವ್ರೇ, ಇವಾಗ ರಕ್ತ ಫ್ಲೋ ಆಗ್ತಾ ಇದೆ ಬ್ಯಾಕಲ್ಲೆಲ್ಲ. ಉಫ್, ಊರ್ನವರೆಲ್ಲ ನಮ್ಮನ್ನು ಹೆಂಗೆ ನೋಡ್ತಾವ್ರೆ ಗೊತ್ತಾ? ಯಾವುದೋ ಪ್ರಾಣಿಗಳು ಬೇರೆ ಕಡೆಯಿಂದ ಬಂದಿದ್ದಾವಲ್ಲ ಅನ್ನೋ ಥರ ನೋಡ್ತಾರೆ. ಪ್ರತಿಯೊಬ್ಬರು ನೋಡ್ತಾವ್ರೆ, ಆಶ್ಚರ್ಯವಾಗಿ ನೋಡ್ತಾವ್ರೆ. ನೋಡ್ರಿ ಇಲ್ಲಿ ಎಲ್ಲ ನಿಂತ್ಕೊಂಡು ನೋಡ್ತಾವ್ರೆ. ಪಕ್ಕಾ ಹಳ್ಳಿ ಒಳಗೆ ಹೋಗ್ತಾ ಇದ್ದೀವಿ, ತೋಟಗಳ ಮಧ್ಯೆ.
ಕುರಿ ಮಂದೆ ಇಲ್ಲೇ ಒಂದು ಕುರಿ ಎತ್ತಾಕೊಂಡು ಹೋಗ್ಬಿಡ್ಬೋದಾಗಿತ್ತಲ್ವಾ ರಾತ್ರಿಗೆ. ಇಲ್ಲಿಂದ ಮೋಸ್ಟ್ಲಿ ಆಫ್ ರೋಡು ಒಂದು ಲೆವೆಲ್ಗೆ. ಈಗ ಒಂದು ಸ್ವಲ್ಪ ಇದು ನೆನಪಾಗ್ತಿದೆ ನನಗೆ ಲಾಸ್ಟ್ ಟೈಮ್ ಬಂದಿದ್ದಿದ್ದು. ಹಾಂ ಹಾಂ ಏನ? ಹಾಂ ಬನ್ನಿ, ಕುತ್ಕೊಂಡ್ಬಿಟ್ಟಿದ್ಯಾ? ಹಾಂ ನೋಡಿ ಇವಾಗ ಮೇಲ್ ಬರುತ್ತೆ. ಅಯ್ಯೋ ಅಯ್ಯೋ ಅಯ್ಯೋ, ಒಂದು ಅಡಿ ಮೇಲೆ ಬಂತು. ಏನು ರೈಡ್, ಏನು ಸಮಾಚಾರ?
Mutton pulao, white mutton pulao ನೋಡ್ರಿ. ಮೆತ್ತಿಗೆ ಮೆತ್ತಿಗೆ ಒಂದ್ ಪೀಸು ಹೋದ್ರೂ ಕೇಸ್ ಹಾಕ್ತೀನಿ ನಿಮ್ಮ ಮೇಲೆ. ಬೆಳ್ಳುಳ್ಳಿ ಕಬಾಬು.